ಕನ್ನಡ ರಾಜ್ಯ ರಾಜೇಶ್ವರಿಯ ಹೆಮ್ಮೆಯ ಬೀಡು ನಮ್ಮ ಕರ್ನಾಟಕ. ವೀರಾದಿ ವೀರರ ನಾಡು ನಮ್ಮ ಕರುನಾಡು. ಕದಂಬರ ಆಳ್ವಿಕೆಯಿಂದ ಪ್ರಾರಂಭವಾದ ಆಡಳಿತ ಮುಂದೆ ಹಲವು ದಿಟ್ಟ ಹಾಗೂ ಶ್ರೀಮಂತ ರಾಜವಂಶಸ್ಥರ ಆಳ್ವಿಕೆಯಿಂದ ಭವ್ಯ ಇತಿಹಾಸವುಳ್ಳ ನಾಡಾಗಿ ಬೆಳೆಯಿತು.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯಭೇರಿ ನಾವಾದ ಬನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ.
ಸಾಕ್ಷಿಯಾಗಿ ನಿಂತಿವೆ ರಾಜ್ಯದ ಉದ್ದಗಲಕ್ಕೂ ಇರುವ ಹಲವಾರು ಕೋಟೆಗಳು, ಕೊತ್ತಲುಗಳು, ದೇವಸ್ಥಾನಗಳು, ಪ್ರಾರ್ಥನಾ ಮಂದಿರ, ಮಸೀದಿಗಳು ಹಾಗೂ ಶಾಸನಗಳು. ಚಿತ್ರದುರ್ಗದ ಕಲ್ಲಿನ ಕೋಟೆಯಿಂದ ಹಂಪಿಯ ಕಲ್ಲಿನ ರಥದವರೆಗೆ, ಮೈಸೂರಿನ ಭವ್ಯ ಅರಮನೆಯಿಂದ ಬಿಜಾಪುರದ ಗೋಳ ಗುಮ್ಮಟದವರೆಗೆ ನೋಡಲು ಸಿಗುವ ಹಲವಾರು ತಾಣಗಳು ನಾಡಿನ ಇತಿಹಾಸದ ವೈಭವವನ್ನು ಸಾರುತ್ತವೆ. ಕದಂಬರಿಂದ ಮೊದಲುಗೊಂಡು ಯದುವಂಶದವರೆಗೆ ಬೆಳೆದ ನಾಡು ಅಂದು ಮೈಸೂರು ರಾಜ್ಯವಾಗಿತ್ತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಅದು ಕರ್ನಾಟಕ ರಾಜ್ಯ ಎನಿಸಿಕೊಂಡಿತು. ಇಂದು ರಾಜ್ಯವು ಮೂವತ್ತೊಂದು ಜಿಲ್ಲೆಗಳನ್ನು ಹೊಂದಿದ್ದು, ಕೊಂಕಣದಿಂದ ಚಿತ್ರದುರ್ಗದವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ ಅಖಂಡ ಕರ್ನಾಟಕವಾಗಿ ಬೆಳೆದಿದೆ. ಬಯಲು ಸೀಮೆಯಿಂದ ಮಲೆನಾಡವರೆಗೆ ಹಚ್ಚ ಹಸಿರ ಬೆಟ್ಟ ಕಾಡು, ನದಿ ತೊರೆ, ಕಾಡು ಮೇಡುಗಳನ್ನು ಒಳಗೊಂಡಿರುವ ಒಂದು ರಮ್ಯ ತಾಣ ಕರ್ನಾಟಕ. ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮನಸೋಲದವರಿಲ್ಲ. ಇಲ್ಲಿನ ನಿಸರ್ಗವೇ ಕನ್ನಡ ತಾಯಿಗೆ ನಿತ್ಯೋತ್ಸವವನ್ನು ಮಾಡುತ್ತಿದೆ.